ಹೆಂಗಿದ್ಯಾ ಗೊತ್ತೇನೋ ಜಗದೀಶ ನೀನು? ಆ ರೋಡ್ ಸೈಡಲ್ಲಿ ಜಿಲೇಬಿ ಮಾರೋ ನನ್ನ ಮಗ ಇದ್ದಂಗಿದ್ಯಾ ನೀನು? ಅವ್ನು ಲಾಯರ್ ಲಾಯರ್ ಅಂತಾನೆ, ಅವ್ನು ಕನ್ನಡ ಮಗ ಅವನು. ಯಾರು ಲಾಯರ್ ಅವನು? ಕೋರ್ಟ್ ಉಂಟಿ ಯಾರು ಲಾಯರ್ ಅವನು? ಕೋರ್ಟಲ್ಲಿ ವಾದ ಮಾಡೋನು ಅವನು? ಕೋರ್ಟಿಂದ ಕಿತ್ತು ಬಿಸಾಕವ್ರೆ. ಇನ್ಯಾರ್ರಿ ಅವ್ನು? ಯಾರ ಅವನು? ಇವನು ಅರ್ಧ ಮೆಂಟ್ಲು, ಅರ್ಧ ತಿಕ್ಲು, ಅರ್ಧ ಪುಕ್ಲು ಅವನು ಯಾರ? ಜಗದೀಶ್ ಅವನ?
Okay bike
ನೀನು ಹೋರಾಟದಲ್ಲಿ ನನ್ನ ಮುಂದೆ ಇನ್ನ ಇಳಿಸು, ಇನ್ನ ಎಳ್ಸು, ನೀನು ಬಾಯಿ ಬಿಟ್ರೆ ಹೊಲ್ಸು, ಇದು ಇಲ್ಲಿಗೆ ನಿಲ್ಸು. ಬೊಗಳ ನಾಯಿ ಕಚ್ಚಲ್ಲ ಅಂತಾರಲ್ಲ, ಬಿರಿ ಬೊಗಳ್ಕೊಂಡಿರು.
ಓಕೆ ಸರ್, ನಿಮಗೆ ಗೊತ್ತಿರೋ ಹಾಗೆ ಆಟೋದವ್ರಿಗೆ ಮತ್ತೆ ಬೈಕ್ ಟ್ಯಾಕ್ಸಿಗೆ ವಾದ ವಿವಾದ ನಡೀತಾನೆ ಇದೆ. ಆ, ಈಗ ಕೆಲವರು ಬೈಕ್ ಟ್ಯಾಕ್ಸಿ ಪರ ಇದ್ದಾರೆ, ಇನ್ನು ಕೆಲವರು ಆಟೋದವ್ರ ಪರ ಇದ್ದಾರೆ. ಸೊ ನಿಮ್ಮ ಅಭಿಪ್ರಾಯ ಏನು ಸರ್ ಆ ವಿಷಯ ಇದರಲ್ಲಿ?
ಸರ್, ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಾದ್ಯಂತ ಇವತ್ತು ಟೆಕ್ನಾಲಜಿ ಮುಂದೆ ಬಂದಿದ್ದು ಇದ್ರ ಬೈಕ್ ಟ್ಯಾಕ್ಸಿ ಇವೆಲ್ಲ ಬಂದಿರ್ಬೋದು. ಆಟೋ ಅನ್ನೋದು ಶತಮಾನಗಳಿಂದ ಐತೆ, ತಮಗೆಲ್ಲ ಗೊತ್ತಿರ್ಬೋದು. ಇವತ್ತು ಯಾವುದೇ ಚಿತ್ರನಟರು ಮೇಲ್ಗೈ ಸಾಧಿಸಿದಾರೋ ಉನ್ನತ ಸ್ಥಾನದಲ್ಲಿ ಅವರು ಅಂದರೆ ಅವರೆಲ್ಲ ಒಂದು ಚಿತ್ರದಲ್ಲಿ ಆಟೋ ಎಕ್ಕಿ ಬಂದಿದ್ದಾರೆ, ತಮ್ಮೆಲ್ಲ ಗಮನಕ್ಕೆ ಗೊತ್ತಿರ್ಬೋದು. ಅದು ಬೈಕ್ ಟ್ಯಾ ಬೈಕ್ ಟ್ಯಾಕ್ಸಿ ಎಕ್ಕೊಂಡು ಬಂದಿದೆ, ಹೆಸರು ಮಾಡಿಲ್ಲ ಆಟೋದವರು. ಇವತ್ತು ರಾಜ್ಯದಲ್ಲಿ ಕನ್ನ ಕನ್ನಡನ ಉಳಿಸೋದು, ಬೆಳೆಸೋದು, ಅದರಲ್ಲಿ ಪ್ರಮುಖವಾಗಿ ಹೋರಾಟಗಾರರ ಜೊತೆಗೆ ಕೈ ಜೋಡಿಸೋದು ಯಾರಂದರೆ ಆಟೋದವರು. ಆಟೋದವ್ರು ಯಾರೋ ಡಾಕ್ಟ್ರು ಇಂಜಿನಿಯರ್ಗಳು ಓದ್ಬಿಟ್ಟು ಆಟೋ ಓದಿಸ್ತಾರೆ ಸ್ವಾಮಿ. ಇವತ್ತು ಈ ನೆಲ ಜಲ ನಾಡು ನುಡಿ ಬಂದಾಗ ಹೋರಾಟಕ್ಕಾಗಿರ್ಬೋದು, ಎಲ್ಲದಕ್ಕೂ ಸ್ಪಂದಿಸೋದು ಆಟೋದವರು, ಬೇರೆ ಯಾರೂ ಅಲ್ಲ. ಇವತ್ತು ನಿನ್ನೆ ಮೊನ್ನೆ ಬಂದಿರೋದು ಬೈಕ್ ಟ್ಯಾಕ್ಸಿ ಅದು. ಇವತ್ತು ನೀವು ಉತ್ತರ ಕರ್ನಾಟಕದ ಕಡೆ ಹೋದ್ರೆ ನಿಮ್ಗೆ ಬೈಕ್ ಟ್ಯಾಕ್ಸಿ ಸಿಕ್ಕಲ್ಲ ಸ್ವಾಮಿ. ಇದೇ ಪ್ಯಾಸೆಂಜರ್ ಆಟೋಗಳಲ್ಲೇ ಅವರು ಬೆಳಿಗ್ಗೆ ಸ್ಕೂಲ್ ಮಕ್ಕಳು ಬಿಡೋದು, ಕೂಲಿಯವ್ರನ್ನ ಕರ್ಕೊಂಡು ಹೋಗೋದು, ಬರೋದು, ಬಿಡೋದೆಲ್ಲ ಉತ್ತರ ಕರ್ನಾಟಕದಲ್ಲಿ ಕರಿಮಣ್ಣು ಆ ಭೂಮಿಯಲ್ಲಿ ಅಂತ ಓಡಾ ಓಡಾಡೋದು ಯಾವ್ದಂದ್ರೆ ಬೆನ್ಸು ಬಿ ಎಮ್ ಡಬ್ಲ್ಯೂ ಅಲ್ಲ, ಇದೇ ಆಟೋದವರು ಸೇವೆ ಕೊಡ್ತವ್ರೆ. ಅವ್ರ ಸೇವೆ ಬೆಳಗ್ಗೆ ಎದ್ದು ಗಾಡಿಗೆ ಪೂಜೆ ಮಾಡಿಕೊಂಡು ಸಮಾಜ ಸೇವೆಗೆ ಇಳಿತಾರೆ. ಗರ್ಭಿಣಿಯರಿಗೆ, ಅಂಗವಿಕಲರಿಗೆ, ವಯಸ್ಸಾದವ್ರಿಗೆ ಉಚಿತವಾಗಿ ಕರ್ಕೊಂಡು ಹೋಗೋದಾಗಿರ್ಬೋದು. ಕಾಸಿಲ್ಲ ಅಂದರೆ ಅವ್ರಿಗೆ ಕೊಟ್ಟಷ್ಟು ತಗೊಂಡು ಹೋಗ್ತಾರೆ. ಹೌದಾ? ಇದೆಲ್ಲ ಮಾಡಿಬಿಟ್ಟು ಇವತ್ತು ಸಡನ್ನಾಗಿ ಯಾರೋ ಬೈಕ್ ಟ್ಯಾಕ್ಸಿ ಬಂದಿದೆ ಅಂತ ಹೇಳಿದ ತಕ್ಷಣ ಇವ್ರು ಇದು ಮಾಡಿ ಯಾರೋ ಒಬ್ರು ಮಾಡಿರ್ಬೋದು, ಆಟೋದಲ್ಲಿ ಎಕ್ಸ್ಟ್ರಾ ಕೇಳಿರ್ಬೋದು, ಆಯ್ತು ಕಣ ಹತ್ತು ರೂಪಾಯಿ ತಿಂದಿರ್ಬೋದು. ಏನು ಇವಾಗ ಆಟೋದವ್ರು ತಾನೆ, ನಮ್ಮ ರಾಜ್ಯದವ್ರು ತಾನೆ, ಹತ್ತು ರೂಪಾಯಿ ತಿಂದ್ಬಿಟ್ಟು ಏನು ಬಿಲ್ಡಿಂಗ್ ಕಟ್ಕೊಂಡವ್ರು ಅವರು? ಸಂಜೆ ಆದರೆ ಆಟೋಗೆ ಫೈನಾನ್ಸ್ ಕಟ್ಟಬೇಕು, ತಿಂಗಳಾದ್ರೆ ಅವ್ರ ರೇಷನ್ ಏನೋ ಮಕ್ಕಳು ಓದಿಸ್ಬೇಕು, ವಿದ್ಯಾವಂತರು ಮಾಡಬೇಕು, ಸುಮಾರು ಜವಾಬ್ದಾರಿ ಆಟೋದವ್ರಿಗಿರುತ್ತೆ. ಯಾವನೋ ಒಬ್ಬನು ಸಗಣಿ ತಿಂದ ಅಂದ್ಬಿಟ್ರೆ ಆಟೋದವರೆಲ್ಲ ಕೆಟ್ಟವ್ರೇನಾ? ಹೇಳ್ರಿ ನೀವೇ. ಯಾರು ಮಾಡಿಲ್ದಿದ್ದು ಕೆಲಸ ಮಾಡ್ತಾರೆ ಆಟೋದವರು. ಇವತ್ತು ನೆಲ ಜಲ ನಾಡುಡಿಗೆ ಭಾಷೆ ವಿಚಾರಕ್ಕಾಗಲಿ ಎಲ್ಲ ಪ್ರತಿಯೊಂದಕ್ಕೂ ಕೈ ಜೋಡಿಸೋದು ಆಟೋದವ್ರೆ. ಬೆಂಗಳೂರಲ್ಲಿ ಎಷ್ಟು ಜನ ಆಟೋದವ್ರೆ? ಏನು ಹೊರ ಹೊರ ಜಿಲ್ಲೆಗಳಿಂದ ಏನನ್ನ ಬರ್ತಾವ್ರೆ ಆಟೋದವ್ರೆ? ಇಲ್ಲ, ಆ ಜಿಲ್ಲೆನಲ್ಲಿ ಅವ್ರು ಓಡಿಸ್ಕೊಂತಾರೆ. ಕೆಲವು ಗುಗ್ಗು ನನ್ನ ಮಕ್ಳು ಹೇಳ್ತಾರೆ ಯಾವ್ಯಾವ ಜಿಲ್ಲೆಗಳಿಂದ ಆ ಬಂದವ್ರು ಅಂತ ಹೇಳ್ತಾನಲ್ಲ ಅವನು ಗೂಬೆ ನನ್ನ ಮಗ, ಅವನಿಗೆ ಹೇಳ್ತೀನಿ, ಇವತ್ತು ಬೆಂಗಳೂರಲ್ಲಿ ಅವನು ಹುಟ್ಟಕ್ಕೆ ಮುಂಚೆಯಿಂದ ಆಟೋ ಐತೆ. ಆ ದಡ್ಡ ನನ್ನ ಮಗನಿಗೆ ಹೇಳ್ತೀನಿ, ನೀನು ಆಟೋದಲ್ಲೇ ಓಡಾಡ್ತಾ ಇದ್ದು ಇವತ್ತು ಏನೋ ರೋಲ್ ಕಾಲು ಅದು ಇದು ಮಾಡ್ಕೊಂಡು ತಿನ್ಕೊಂಡು ನೀನು ಬಿ ಎಮ್ ಡಬ್ಲ್ಯೂ ತೊಗೊಂಬಿಟ್ರೆ ಆಟೋದವ್ರಿಗೆ ಏನು ಬೇಕಾದ್ರೆ ಮಾತಾಡ್ಬೋದೇನಾ? ಲೇ ಗಡ್ವಾ, ಮಾತು ಇತಿಮಿತಿನಲ್ಲಿರಲಿ, ತೂಕವಾಗಿರಲಿ. ಆಟೋದವ್ರು ಅಂದ್ರೆ ಏನು ಅನ್ಕೊಂಡಿದ್ದೆ ನೀನು? ಅವ್ರು ಓಡಿಸ್ತಾರೆ, ಯೂನಿಫಾರ್ಮ್ ಹಾಕಿಲ್ಲ. ಏ ನೀನೇನು ವಾಚ್ಮ್ಯಾನ, ನೀನು ಪೊಲೀಸ? ನೀನು ಪೊಲೀಸವರು ಡ್ರೆಸ್ ಹಾಕಿಲ್ಲ ಅಂದ್ರೆ ಫೈನ್ ಹಾಕ್ತಾರೆ, ಆರ್ ಸಿ ಇಲ್ಲ ಅಂದ್ರೆ ಗಾಡಿ ಒಳಗಾಕೊಂತಾರೆ, ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ರೆ ಪೊಲೀಸವ್ರು ಒಳಗಾಕೊಂತಾರೆ. ನಿಂದೇನ ಕೆಲಸ? ಆ who are you? ಯಾರ ನೀನು ಮುಟ್ಟಾಲ? ಆಟೋದವ್ರಿಗೆ ಇದು ಮಾಡೋಕ್ಕೆ ಸರ್ಕಾರ ಇದೆ, ಸವಲತ್ತುಗಳು ಕೊಡೋಕ್ಕೆ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಮಾಡೋಕ್ಕೆ ಕಾನೂನಿದೆ, ಕೋರ್ಟ್ ಇದೆ, ಸ್ಟೇಷನ್ ಇದೆ. ನೀನು ಯಾರೋ ಜುಟ್ಟು? ಏಯ್ ನೀನು ಯಾರು ಆಟೋದವ್ರು? ನೀನು ಯಾರು? ಬೆಂಗಳೂರೇ ನಿಮ್ಮಪ್ಪಂದತೆ, ನಿಮ್ಮಪ್ಪಂದೇನ ಬೆಂಗಳೂರು? ಲೇ ಜುಟ್ಟು, ಬೆಂಗಳೂರು ನಿಮ್ಮಪ್ಪಂದ ಆಟೋದವ್ರದಲ್ಲೇ? ಸಂಧಿ ಸಂಧಿನ ಕರ್ಕೊಂಡೋಗಿ ಮನೆಗೆ ಕಲ್ಸೋ ಜವಾಬ್ದಾರಿಯಿಂದ ನಡ್ಕೊಂತವ್ರವ್ರು. ಅವರಿಂದ ಕನ್ನಡ ಉಳ್ದೈತೆ ಬೆಂಗಳೂರಲ್ಲಿ. ನಿಂದೇನ ಏನು ಗೆಣ್ಸ್ಕಿಳ್ತೇನ ನೀನು? ಬೆಳಗ್ಗೆ ಎದ್ದೆ ಸಂಜೆ ಎದ್ದೆ ಯಾರು ಸಿಕ್ಕಿಲ್ಲ ಅಂದ್ರೆ ಎಲ್ಲಾರ ಮೇಲೆ ಎಗರ್ತಾ ಇರ್ತಿಯಲ್ಲ, ನಾಯಿ ಎಗರ್ದಂಗೆ. ಬೊಗಳ ನಾಯಿ ಕಚ್ಚಲ್ಲ ಅಂತಾರಲ್ಲ, ಬರೀ ಬೊಗಳ್ಕೊಂಡಿರು, ಸಮಾಜಕ್ಕೇನು ಕೊಡುಗೆ ಕೊಡ್ಬೇಡ. ಆಟೋದವ್ರ ಬಗ್ಗೆ ಮಾತಾಡ ಅರ್ಹತೆ ನಿನಗೇನಿದೆ? ಬೆಳಗ್ಗೆ ಆಟೋ ಎತ್ತಿದ್ರೆ ಸಂಜೆ ಹತ್ತು ಗಂಟೆವರೆಗೂ ಓಡಿಸ್ಕೊಂಡು ಎಲ್ಲರಿಗೂ ಸೇವೆ ಮಾಡಿಕೊಂಡು ಒಂದು ಸೇವೆ ಮಾಡಿಕೊಂಡು ಅನ್ನ ತಿಂತವ್ರೆ. ನಿನ್ನಂಗ ರೋಲ್ ಕಾಲ್ ಮಾಡಿರೋ ಇದರಲ್ಲಿ ತಿನ್ಕೊಂಡು ಜೀವನ ಮಾಡ್ತಾರಲ್ಲ ಆಟೋದವರು. ಆಟೋದವ್ರ ತಂಟೆಗೆ ಬಂದರೆ ನೆಟ್ಗಿರಲ್ಲ ಮೊನ್ನೆ ನಿಮಗೆ ಪರಿಣಾಮ.
ಸರ್, ನೀವು ಯಾರಿಗೆ ಹೇಳ್ತಾ ಇದ್ದೀರಾ ಅಂತ ಗೊತ್ತಾಗಿಲ್ಲ.
ಇನ್ಯಾರ್ರಿ ಅವ್ನು? ಯಾರೋ ಅವನ ಇವನು ಅರ್ಧ ಮೆಂಟ್ಲು, ಅರ್ಧ ತಿಕ್ಲು, ಅರ್ಧ ಪುಕ್ಲು, ಅವ್ನು ಯಾರೋ ಜಗದೀಶ್ ಅವನ.
ಓಕೆ, ಬೈಕ್ ಟ್ಯಾಕ್ಸಿ ಪರ ನಿಂತ್ಕೊಂಡು ಕೆಲವೊಂದಿಷ್ಟು ಆಟೋದವ್ರನ್ನ
ಏ ಬೈಕ್ ಟ್ಯಾಕ್ಸಿ ಪರ ನಿಂತ್ಕೊಂಡು ಮಾಡಲಿ ಕೆಲಸನ. ಇವತ್ತು ಅವ್ನು ಲಾಯರ್ ಲಾಯರ್ ಅಂತಾನೆ, ಅವ್ನು ಕಳ್ಳನ ಮಗ ಅವನು. ಯಾರು ಲಾಯರ್ ಅವನ? ಫೋರ್ ಟ್ವೆಂಟಿ ಯಾರು ಲಾಯರ್ ಅವನು? ಕೋರ್ಟಲ್ಲಿ ವಾದ ಮಾಡೋನು ಅವನ? ಕೋರ್ಟಿಂದ ಕಿತ್ತು ಬಿಸಾಕವ್ರೆ. ಇವತ್ತು ಬೈಕ್ ಟ್ಯಾಕ್ಸಿ ನಿಲ್ಸಿ ಅಂತ ಹೇಳಿರೋದು ಯಾರು? ಸರ್ಕಾರ ಹೇಳಿಲ್ಲ. ಯಾರು ಹೇಳಿರೋದು ಇವತ್ತು ಬೈಕ್ ಟ್ಯಾಕ್ಸಿ ನಿಲ್ಸು ಅಂತ ಹೇಳಿರೋದು? ಕೋರ್ಟಲ್ಲಿ ಜಡ್ಜ್ ಹೇಳಿದ್ದಾರೆ, ಅದಾಗಿದ್ದಾರೆ. ಇವಾಗ ನಾವು ಕಾನೂನು ಏನು ಗೌರವ ಕೊಡಬೇಕು? ಒಬ್ಬ ಜಡ್ಜು ಆ ಪ್ರಭುಗಳು ಹೇಳಿದ ಮೇಲೆ ತಲೆ ಬಾಗ್ಬೇಕು ನಾವೆಲ್ಲರೂ. ಅದು ಅವ್ರು ಕಾನೂನು ಮಾಡಿದ್ರೆ ಇವನು ಇವರಿಬ್ರು ಗಲಾಟೆನಲ್ಲಿ ಬೇಳೆ ಬೇಯಿಸ್ಕೊಳಕ್ ಬಂದಾನೆ. ಇವನು ಯಾವನ್ ಕರ್ದ? ಕುಡಿಯೋ ನೀರು ಕಡ್ಡಿಯಾಳಟ್ಸೋನು ಇವನು. ಇವನು ಯಾರು? ಜಗದೀಶ್. ಇವ್ನು ಏನು ಅರ್ಹತೆ ಐತೆ ಆಟೋದವ್ರು ಬೇಯಕ್ಕೆ? ಎಲ್ಲೋ ಒಂದೇನೋ ಘಟನೆ ಆಗಿರುತ್ತೆ, ಲಕ್ಷಕ್ಕೊಬ್ನು ಯಾವನೋ ತಪ್ಪು ಮಾಡ್ತಾನೆ. ಆಟೋದವ್ರಿಗೆ ನೀನು ಬೈದ್ಬಿಟ್ರೆ, ಲೇ ಜಗದೀಶ ನೀನು ಪರವಾಗಿದ್ರೆ ನೀನು ಕಾನೂನು ಮುಖಾಂತರ ಏನು ಮಾಡ್ಬೇಕ ಮಾಡು, ಅಭ್ಯಂತರ ಇಲ್ಲ. ಆಟೋದವ್ರಿಗೆ ಬಗ್ಗೆ ಮಾತಾಡೋಂಥದ್ದು ನಿನ್ಗೇನು ನೈತಿಕತೆ ಇದೆ? ಯಾರು ನೀನು? ಅವ್ರಿಗೆ ಹೇಳ್ತಲ್ಲ ನೀನು ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ಆಟ ಬೋಟ್ ಅಂತ ಮಾತಾಡ್ತಿಲ್ಲಪ್ಪ. ಲೇ ಬೆಂಗಳೂರಿಗೆ ಇಂಥವ್ರೇ ಬರ್ಬೇಕು, ಇಂಥವ್ರು ಹೋಗ್ಬೇಕು ಅನ್ನೋಕ್ಕೆ ನೀನು ಯಾವನು?
ಆ ಇದು ಕರ್ನಾಟಕ. ಬೆಳಗಾವಿಯಿಂದ ಇಲ್ಲಿಗೆ ಬರ್ಬೋದು, ಇಲ್ಲಿಂದ ರಾಯಚೂರಿಗೆ ಹೋಗ್ಬೋದು, ಇಲ್ಲಿಂದ ಮೈಸೂರಿಗೆ ಹೋಗ್ಬೋದು, ಯಾರು ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ಇದು ಕರ್ನಾಟಕ, ನಿಮ್ಮ ಅಪ್ಪನ ಮನೆ ಸೊತ್ತಲ್ಲ. ಬೆಂಗಳೂರು ನಿಮ್ಮ ಅಪ್ಪಂದಲ್ಲ. ಆಟ ಬೆಂಗಳೂರಲ್ಲಿ ನೀನು ಹುಟ್ಟಕ್ಕೆ ಮುಂಚೆಯಿಂದ ಆಟಗಳು ಓಡಿಸ್ತವ್ರೆ, ನೀನು ಆಟೋದಲ್ಲಿ ಓಡಾಡಿದ್ಯಾ, ಆಯ್ತಾ? ಅವತ್ತು ನಿಮ್ಮ ಮನೆಯವ್ರು ಪ್ರತಿಯೊಬ್ಬರು ಆಟಗಳಿಗೆ ಓಡಾಡ್ತಾ ಇರೋದು, ನಾವು ಆಟಗೆ ಓಡಾಡ್ತಾ ಇರೋದು. ಆಟದವ್ರು ಗೌರವ ಕೊಟ್ಟು ಗೌರವ ತಗೋ. ಏನಾದ್ರು ಕನ್ನಡ ಶಾಲೆಗಳು ಹಾಕ್ಕೊಂಡು ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂದ್ಬಿಟ್ಟು ಯಾಕೆ ನಿನಗೆ ತಾಕತ್ತಿಲ್ಲ ಕನ್ನಡ ಶಾಲೆ ಹಾಕೊಂಡು ಹೋರಾಟ ಮಾಡೋ? ಯಾರ ಮಗ ಬೇಡ ಅಂತ ಹೇಳ್ದ? ನಮ್ಮ ತಾಕತ್ತ ಶಾಲೆ ಹಾಕೊಂಡು ಹೋರಾಟ ಮಾಡ್ತೀವಿ. ಆಟೋದವ್ರು ಕೇಳ್ತಿಲ್ಲ ನೀನು ಪೊಲೀಸವ್ರ ಮುಂದೆ ಕೈ ಕಟ್ಕೊಂಡು ಅದು ಇದು ಅಂದ್ಬಿಟ್ಟು ಏನೋ ನಿಂದು ಮಾತುಗಳು? ಲೇ, ಆಟೋದವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋಕ್ಕೆ ಕಾನೂನು ಕೋರ್ಟ್ ಇದೆ, ತಪ್ಪು ಮಾಡಿದ್ರೆ ಪೊಲೀಸವ್ರು ಇದ್ದಾರೋ. ನೀನು ಯಾವನ ಹೇಳಕ್ಕೆ ಅವ್ರ ಬಟ್ಟೆ ಹಾಕ್ಕೊಬೇಕು ಬಿಡ್ಬೇಕು ಅಂದ್ಬಿಟ್ಲೇ, ನೀನೇನು ಪೊಲೀಸ್ ಏನೋ ನೀನು? ನೀನೇ ಹೆಂಗಿದೆ ಗೊತ್ತೇನೋ ಜಗದೀಶ ನೀನು? ಆ ರೋಡ್ ಸೈಡಲ್ಲಿ ಜಿಲೇಬಿ ಮಾರೋ ನನ್ನ ಮಗ ಇದ್ದಂಗಿದ್ಯಾ ನೀನು. ನೀನು ಆಟೋದವ್ರು ಬರುವಾಗ ಮಾತಾಡೋಕ್ಕೆ ನಿನ್ಗೆ ಯಾವ ನೈತಿಕತೆನೇ ಇಲ್ಲ. ಪೊಲೀಸವ್ರ ಬಗ್ಗೆ ಮಾತಾಡ್ತೀಯ, ನಾನು ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ ಬೆಂಗಳೂರು ಕಮಿಷನರ್ ಅಂತೀಯಲ್ಲ, ಸ್ವಲ್ಪನೂ ನೀನು ವಯಸ್ಸಿಗೆ ತಗ್ದಂಗೆ ನಡ್ಕೋ. ನೀನು ಲಾಯರ್ ಅಲ್ಲ, ಯಾರೋ ತಲೆ ಮಾಡಿಸಿರೋರ್ಗೆ ತಲೆ ಮೇಲೆ ಎಳ್ದುಬಿಟ್ಟು ದುಡ್ಡು ಮಾಡಿರ್ಬೋದು, ನೀನು ಬಿ ಎಮ್ ಡಬ್ಲ್ಯೂನಲ್ಲಿ ಓಡಾಡಿರ್ಬೋದು. ನಾವು ಆಟೋದಲ್ಲೇ ಓಡಾಡ್ತೀವಿ, ಅದು ನಮ್ಮಿಷ್ಟ. ನೀನು ಯಾರೋ ಅವ್ರ ಬಗ್ಗೆ ಮಾತಾಡೋಕೆ, ಆಟೋದವ್ರ ಬಗ್ಗೆ, ಕನ್ನಡ ಪರ ಸಂಘಟನೆಯವ್ರ ಬಗ್ಗೆ ಮಾತಾಡ್ತೀಯ. ಬೆಳಿಗ್ಗೆ ಎದ್ದರೆ ಎಲ್ಲ ನಾಷ್ಟ ಮಾಡಿದ್ರೆ ಬೆಳಿಗ್ಗೆ ಎದ್ದು ಕಾಯ್ತಾ ಇರ್ತೀಯ ನಾಯಿ ಥರ, ಯಾವನ್ ಸಿಗ್ತಾನೋ ಗೀಚ್ಕೊಳೋಣ ಅಂದ್ಬಿಟ್ಟು. ಲೈಮ್ ಲೈಟ್ ಇರೋಕ್ಕೋಸ್ಕರ ಆಟೋದವ್ರು ಹೇಳ್ಕೊಂಡಿದ್ದೇನ. ಮೊನ್ನೆ ಎಲ್ಲ ಗೂಸ ತಿಂದೆ. ಆಫ್ಟರ್ ನನ್ನ ಮಗ ನೀನು, ಸಿಲ್ವರ್ ತಟ್ಟೆ ನನ್ನ ಮಗ ನೀನು, ಅದನ್ನ ಮರಿಬೇಡ ನೀನು. ಸಿಲ್ವರ್ ತಟ್ಟೆ ನನ್ನ ಮಗ ನೀನು, ನೀನು ಹೋಗಿ ದುಡ್ಕೊಂಡು ತಿನ್ನೋ ಆಟೋದವ್ರ ಬಗ್ಗೆ ಮಾತಾಡಿ ನಿನ್ಗೆ ಯಾವುದೇ ನೈತಿಕತೆ ಇಲ್ಲ. ಫಸ್ಟು ನಾಳೆಗೆ ಅದ್ಬಸ್ತಲ್ಲಿ ಇಕ್ಕೊಂಡು ಮಾತಾಡು. ನೀನು ಆಯಿತು ಏನೋ ಮಾಡಿದ್ಯಾ, ಹಂಗೆ ಮಾಡ್ಬಿಡ್ತೀನಿ, ಕೇಸ್ ಮಾಡ್ಬಿಡ್ತೀನಿ, ಒಳಗೆ ಕಳ್ಸ್ಬಿಡ್ತೀನಿ, ಎಲ್ಲ ಬರೀ ಭಯ ಅಷ್ಟಪ್ಪ, ಯಾರು ಏನೂ ಮಾಡಲ್ಲ ನೀನು. ಹಾಂ, ಜೋಕರ್ ಸಿ ಎಮ್ ನೀನು. ಎಲ್ಲಾರು ಬೆಳಿಗ್ಗೆ ಎದ್ದು ಏನಾನ ಮಾಡಿ ಒಂದು ಸಿ ಎಮ್ ಆಗೋಣ ಅಂತ ಹೇಳ್ತಾ ಇದೆಯಲ್ಲ ನೀನು. ಫಸ್ಟ್ ಗ್ರಾಮ ಪಂಚಾಯತಿ ಗೆಲ್ಲು, ಅದು ಆಗಲ್ಲ ನೀನು. ಇಪ್ಪ ಇನ್ನೂರ ಇಪ್ಪತ್ನಾಲ್ಕು ಯಾವಾಗ ಗೆದ್ಬಿಟ್ಟು ನೀನು ಸಿ ಎಮ್ ಆಗೋದ ನೀನು? ಆಯ್ತು, ಅವಾಗ ಐವತ್ತು ಆಯ್ತು, ಹಾಫ್ ಸೆಂಚುರಿ ಹೊಡೆದಿದ್ಯಾ ನೀನು. ಇನ್ನು ನೀನು ಸಿ ಎಮ್ ಯಾವಾಗ ಆಗೋದು ಯಾವಾಗ? ನಾವು ಕಣ್ತುಂಬ ನೋಡೋದು ಯಾವಾಗ ನಿನಗೆ? ಲೇ ಜೋಕರ್ ಹೇಳ. ಆ ನೀನು ಲೇ ಜಗದೀಶ, ನೀನು ಹೋರಾಟದಲ್ಲಿ ನನ್ನ ಮುಂದೆ ಇನ್ನ ಎಳ್ಸು, ಇನ್ನ ಎಳ್ಸು, ನೀನು ಬಾಯಿ ಬಿಟ್ರೆ ಒಲ್ಸು, ಇದು ಇಲ್ಲಿಗೆ ನಿಲ್ಸು, ಅರ್ಥ ಆಯ್ತಾ? ನಿನ್ಗೆ ಹೇಳ್ತಾ ಇದೀನಲ್ಲ, ಇಲ್ಲಿಗೆ ನಿಲ್ಲಿಸ್ಬೇಕು. ಇಲ್ಲ ಅಂದರೆ ನೀನು ಏನೇನೋ ಯಾರನ್ನು ಹೇಳ್ಕೊಂತ ಅರ್ಚ ನಾವು ತಲೆ ಹಾಕ್ತೀವಿ. ಹೋರಾಟಗಾರರಲ್ಲಿ ಆ ಶಾಲೆ ಹಾಕೊಂಡು ಹೋರಾಟದ ಕೆಲಸ ಮಾಡ್ತೀವಿ. ನಿಮ್ಮ ಮನೆಗೆ ಬಂದು ಏನು ತಿಂದಿಲ್ಲ ಆಯ್ತಾ, ನಿನ್ನ ಋಣದಲ್ಲಿ ಏನಿಲ್ಲ. ಆಟೋದಾರರಾಗಲಿ ಕನ್ನಡ ಪರ ಹೋರಾಟಗಾರರಾಗಲಿ ನಾಳೆಗೆ ಅದ್ಬಸ್ತಾಗಿ ಮಾತಾಡೋ. ನೀನು ಆಲ್ರೆಡಿ ನೀನು ಗೂಸ ತಿಂದಿದ್ಯಾ, ಎಲ್ಲ ಅಲ್ಲಿಗೆ ಬಿಟ್ಬಿಟ್ಟೇನಾ? ಏನೋ ಮಾಡ್ದೆ ನೀನು? ಆ ಸ್ವಲ್ಪ ವಯಸ್ಸಾಗೈತೆ, ಹಾಫ್ ಸೆಂಚುರಿ ಹೊಡೆದಿದ್ಯಾ, ಮೈ ಮೇಲೆ ಭಕ್ತಿಯಿಂದ ಮಾತಾಡೋದು ಕಲಿ. ಪೊಲೀಸವರು ಇಪ್ಪತ್ನಾಲ್ಕು ಅವ್ರು ಕೆಲಸ ಮಾಡ್ತಾರವರು, ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ. ಕಮಿಷನರು ಅವ್ರದ್ದು ಇವ್ರದ್ದು ಎತ್ತಿಯಲ್ಲ ನೀನು. ಲೇ ಜಿಟ್ಟು, ಅವ್ರ ಸಮಯ ಇದೆಯಾ ನೀನು? ಅವ್ರು ಓದ್ಬಿಟ್ಟು I P S ಆಗ ಕೆಲ್ಸಕ್ಕೆ ಬಂದು ಕುಂತವ್ರೆ. ನೀನು ನಮ್ಮ ಸೆಕೆಂಡ್ ಪಿ ಸಿ ನನ್ನ ಮಗ, ನೀನು ಲಾಯರ್ ಲಾಯರ್ ಅನ್ಕೊಂಡು ನಿನಗೆ ನೀನು ಹೇಳ್ಕೊಂತೀಯ. ಪಾಪ ಎಲ್ಲ ಕುಡ್ಕೊಳ್ಳಿ ಅವ್ರಿಗೆ, ಅವ್ರ ಮೇಲೆ ಹೋಗ್ತೀಯ, ವಯಸ್ಸಾಗೈತೆ. ಆ ಕುಡ್ಕೊಳ್ಳಿ ನಾಗರಾಜ್ ಕುಡ್ಕೊಳ್ಳಿ ಮೇಲೆ ಹೋಗ್ಬಿಟ್ಟು ಅವ್ನಿಗೆ ಏನೋ ಕರೀತೈತೆ, ಇದಕ್ಕೆ ಊರು ಹೋಗತ್ತೈತೆ, ಕಾಡು ಬಾ ಅಂತೈತೆ, ಇವೆಲ್ಲ ಡೈಲಾಗ್ಗಳು ಬಿಡು. ನೀನು ಬರೀ ಬಾಯಿ ಮಾತಾಡಿ ಬೊಗ್ಲ ನಾಯಿ ನೀನು, ಕಚ್ಚಲ್ಲ ನೀನು. ಬೊಗಳ್ತೀಯ, ಇನ್ನೊಬ್ರ ಕೈ ಕಚ್ಚಿಸ್ಕೊಂತೀಯ. ಎಷ್ಟೋ ಏಟ್ಗಳು ತಿನ್ನೋದು ನಮ್ಗೆ ಗೊತ್ತಿದ್ದೇ ಇಷ್ಟು ವೀಡಿಯೋಗಳು ಬರ್ತವೆ, ಇನ್ನೂ ಎಲ್ಲೆಲ್ಲಿ ಏಟ್ಗಳು ತಿಂದಿದ್ಯಾ, ಅದು ಯಾವುದೋ ವೀಡಿಯೋಗಳು ಸಿಗ್ತಲ್ಲ ನಮಗೆ. ಅಪ್ಪ ಕಮ್ಮಿ ಮಾಡೋ, ಏನೋ ಸುಮ್ಮನೆ ಇರಲ್ಲ. ಬೆಳಿಗ್ಗೆ ಎದ್ರೆ ನಿಂದು ನೋಡೋಕ್ಕಾಗಲ್ಲ. ಆ ಇನ್ಸ್ಟಾಗ್ರಾಮ್ ತೆಗೆದ್ರೆ ಆ ಕಿಪಿ ಕಿತ್ತೆ ಲೋವರ್ಗಳ ಕಾಟ, ಆ ಫೇಸ್ಬುಕ್ ತೆಗೆದ್ರೆ ಸೆಡೆ ನನ್ನ ಮಗ ಜಗದೀಶನ್ ಕಾಟ. ಅಪ್ಪ ನಮ್ಮ ಕೈ ತಡೆಯೋಕ್ಕಾಗಲ್ಲ ಕಣ ನಿಮ್ ರೋದ್ನಿಂಗ್. ಲೇ ನಿಲ್ಸ್ರ, ಲೇ ನಿಲ್ಸ್ರ.